ನಿಮಿಷ ಸರ್, ಒಂದು ನಿಮಿಷ ಸರ್. ಈಗ ನಂದು ಒಂದು ಪ್ರಶ್ನೆ ಇದೆ. ಯಾಕಂದರೆ ವಿರೋಧ ಪಕ್ಷದವರೆಲ್ಲರೂ ಉತ್ತರ ಕನ್ನಡ ಚರ್ಚೆಗೆ ಭಾಗವಹಿಸಲ್ಲ, ನಾವು ಸಭಾತ್ಯಾಗ ಅಂತ ಪದ ಬಳಸ್ಬಿಟ್ಟು ಹೋಗಿದ್ದಾರೆ. ಸಭಾತ್ಯಾಗ ಅಂದರೆ ಅವರು ಇದು ಉತ್ತರ ಕನ್ನಡ ಈ ಪ್ರದೇಶದ ಬಗ್ಗೆ, ಸಮಸ್ಯೆದ ಬಗ್ಗೆ ಚರ್ಚೆನೇ ಮಾಡಲ್ಲ ಅಂತ ವಾಕೌಟ್ ಮಾಡಿದಾರಾ? ಏನು ಅರ್ಥ ಆಗಿಲ್ಲ. ಯಾಕಂದ್ರೆ very serious thing.
ನೀವು ಯಾರು ಸಚಿವರು ಯಾರು ಇಲ್ಲ, ಅಧಿಕಾರಿಗಳು ಯಾರು ಇಲ್ಲ ಅಂತ ಅವ್ರು ಈಚೆ ಹೋಗಿರೋದು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ದಯಮಾಡಿ ನಾನು ಪಕ್ಷ ಭೇದ
ಒಂದ್ ನಿಮಿಷ ಅಲ್ಲ,
ನಾವು ಯಾವುದೇ ಪಕ್ಷ ಭೇದ ಮಾಡಲ್ಲ ಅಧ್ಯಕ್ಷರೇ.
ಈ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ.
ಮಂತ್ರಿಗಳು ಯಾರು ಇಲ್ಲ ಅಂತ ತಿಳ್ಕೊಂಡು ಅಂತಂದ್ರೆ ವಿರೋಧ ಪಕ್ಷದ ಸದಸ್ಯರೇ ಅಂತಂದ್ರೆ ಸಭಾತ್ಯಾಗ ಮಾಡಿರ್ತಕ್ಕಂಥದ್ದು.
ವೆರಿ ಸೀರಿಯಸ್. ಇಲ್ಲ, ಇದು ಯಾಕೆ ಗಂಭೀರವಾಗಿ ಪರಿಗಣಿಸ್ಬೇಕು ಅಂತ ಇದ್ದೀನಿ ಅಂದ್ರೆ, ಅವರು ಮಾತಾಡೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಇದರಲ್ಲಿ ಚರ್ಚೆನಲ್ಲಿ ಪಾಲ್ಗೊಳ್ಳಲ್ಲ, ನಾವು ಸಭಾತ್ಯಾಗ ಮಾಡ್ತಾ ಇದೀವಿ ಅಂತ ಇದೆ.
ಪಕ್ಷ ಅಂತ ತಿಳ್ಕೊಂಡು ಮಾತಾಡಕತ್ತಿಲ್ಲ ಅಧ್ಯಕ್ಷರೇ.
ನೀವು ಕಡಿತದಲ್ಲಿ ತೆಗೆದು ನೋಡಿ.
ಮಂತ್ರಿಗಳು ಯಾರು ಇಲ್ಲ ಅಂತ ತಿಳ್ಕೊಂಡು ಅವ್ರು ಹೋಗಿರ್ತಕ್ಕಂಥದ್ದು.
ಈಗ ಹಾಗಾದ್ರೆ ಏನದು?
ನಾವು ಯಾವುದೇ ಪಕ್ಷದ ಪರವಾಗಿ ಮಾತಾಡಕತ್ತಿಲ್ಲ ಅಧ್ಯಕ್ಷರೇ.
ದಯವಿಟ್ಟು
ಮಂತ್ರಿಗಳು ಯಾರು ಇಲ್ಲ.
ಆಯ್ತು ಶರಣ್, ಆಯ್ತು
ಉತ್ತರ ಕರ್ನಾಟಕದ
ಅಧಿಕಾರಿಗಳು ಮಾತಾಡ್ತಾ
ಆಯ್ತಪ್ಪ, ಕೂತ್ಕೊಳ್ಳಿ, ಗೊತ್ತಾಯ್ತು.
ಸಮಸ್ಯೆಗಳನ್ನ ಬೆಳಕು ಚೆಲ್ಲಲು ವಿರೋಧ ಪಕ್ಷದವರು ಮಾತಾಡಕತ್ತಾರ.
ಬಿಜೆಪಿ ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಯಾಕೆ ಅಷ್ಟು ಇದು ಮಾಡ್ತಾ ಇದ್ದಾರೆ?
ಮಂತ್ರಿಗಳು ಇಲ್ಲ ಅಂತ ತಿಳ್ಕೊಂಡು ಮಾತ್ರ ಅಷ್ಟೇ.
ಹೌದು, ನೀವ್ಯಾಕೆ ಅವ್ರಿಗೆ ಡಿಫೆಂಡ್ ಮಾಡ್ತಾ ಇದ್ದೀರಪ್ಪ?
ಅಲ್ಲಪ್ಪ, ನೀವೀಗೇನು ಈಗ ನೀವು ಸಭಾತ್ಯಾಗ ಮಾಡಿದವರ ಪರವಾಗಿ ಮಾಡಿದವರ ಪರವಾಗಿ ಎಂತ ವಿಷಯ?
ನೀವ್ಯಾಕೆ ಅವ್ರಿಗೆ ಡಿಫೆಂಡ್ ಮಾಡ್ತಾ ಇದ್ದೀರಾ? ನನ್ ಪ್ರಶ್ನೆ ಪೀಠಕ್ಕಿರೋದು.
ಮಾನ್ಯ ಸಭಾಧ್ಯಕ್ಷರೇ,
ನಾವು ಪೀಠಕ್ಕೆ ಕೇಳಕತ್ತೀವಿ ಸರ್, ತಮಗ್ ಕೇಳಕತ್ತಿಲ್ಲ.
ಈಗ ನೀವು ಬಿಜೆಪಿ ಅಂದ್ರೆ ಅಲ್ಲಿ ಸೇರ್ಕೊಂಡು ಮಾತಾಡ್ರಿ, ಅಲ್ಲಿ ತನಕ
ನಾನು
ಪ್ರಿಯಾಂಕ್,
ಸುಮ್ಮನಿರಿ.
ದಯಮಾಡಿ ನಾನು ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಸಮಸ್ಯೆ ಇಲ್ಲ.
ಈಗ ನಾನೇನ್ ಕೇಳ್ತಾ ಇರೋದು ಅಧ್ಯಕ್ಷರೇ, ಸಭಾತ್ಯಾಗ ಅಂದ್ರೆ ಏನು?
ಉತ್ತರ ಕರ್ನಾಟಕ ಸಮಗ್ರ ಉತ್ತರ ಕನ್ನಡ
ಶರತ್,
ಸಭಾತ್ಯಾಗ ಅಂದ್ರೆ ಏನು?
ಅಧ್ಯಕ್ಷರೇ, ಸಮಗ್ರ ಉತ್ತರ ಕರ್ನಾಟಕದ
ಸೋಮಣ್ಣವರೊಬ್ಬರೇ ಕರ್ನಾಟಕದ ಪರ.
ಅಂದ್ರೆ ಚರ್ಚೆ ನಡೆಯೋ ತನಕ ಬರೋದಿಲ್ವಾ?
ಚರ್ಚೆ ಮಾಡುವಾಗ ಕೇವಲ ಒಬ್ರು ಇಬ್ರು ಮಂತ್ರಿ ಇದ್ದಾರಂತ ತಿಳ್ಕೊಂಡು ಅದಷ್ಟೇ ನಮ್ಮ ಭಾವನೆ.
Is it not anti people?
ಅವರು ಇವ್ರು ಅಂತ ಹೇಳ್ತಾ ಇಲ್ಲ ನಾನು.
ಈಗ ನಾವು ಹೊರಗಿರ್ತೀವಿ,
ಆಯ್ತು ಕೂತ್ಕೊ ಮಾರ್ರೆ.
ಚರ್ಚೆ ನಡೆಯುವಾಗ ಇರ್ಬೇಕಂತ
ಆಯ್ತು ಶರಣ್, ಕೂತ್ಕೊಳ್ಳಿ.
ನಾವು ಹೊರಗಿರ್ತೀವಿ ಅನ್ನೋದು ಬೇರೆ,
ಈಗ
ಮಂತ್ರಿಗಳು ಬರ್ತಾ
ಸಭಾತ್ಯಾಗ ಅನ್ನೋದು
ಬಿಜೆಪಿ
ಇದಾರಪ್ಪ, ಇವ್ರು
ಬೇರೆ.
ಕಾಂಗ್ರೆಸ್
ಸುಮ್ನೆ
ಶರಣ್ ಕೂತ್ಕೊಳ್ಳಿ.
ಜೆಡಿಎಸ್ ಅಂತ ಹೇಳ್ತಾ ಇಲ್ಲ.
ಈಗ
ಉತ್ತರ ಕರ್ನಾಟಕ ಅಂತ ಅಷ್ಟೇ.
ನೋಡಿ ಮಾನ್ಯ
ಅಧಿಕಾರಿಗಳು.
ಮಂತ್ರಿಗಳೇ ದಯಮಾಡಿ ನಾನು ಉತ್ತರ ಕರ್ನಾಟಕ ಅಂತ ಅಷ್ಟೇ ಹೇಳಿದ್ದು.
ಸದಸ್ಯರೇ, ಸಭಾಪತಿ ಫಸ್ಟು. ಈಗ ನೀವು
ಶರಣ್ ಕೂತ್ಕೊಳ್ಳಿ. ಈಗ
ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಅಂತ ನಾ ಹೇಳಿಲ್ಲ.
ಒದ್ದಾಡೋದ್ರಿಂದ ಏನ್ ಮಾಡಕ್ಕಾಗಲ್ಲ. ನಾನ್ ಕೇಳ್ತಾ ಇರೋದು
ಇಲ್ಲ
ಅಲ್ಲ, ನಾನು
ಅಧ್ಯಕ್ಷರೇ,
ಮಂತ್ರಿಗಳು ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಆಗ್ಬಾರ್ದು.
ಆಯ್ತಪ್ಪ ಕೂತ್ಕೊಮ್ಮ, ಹೇಳಿದ್ದೆಲ್ಲ ಕೂತ್ಕೊಳ್ಳಿ. ಈಗ ಆಯ್ತು
ಮಾನ್ಯ ಸಭಾಧ್ಯಕ್ಷ,
ಸಭಾತ್ಯಾಗ ಅಂತ ಹೇಳಿದಾಗ, ಸಭಾತ್ಯಾಗ ಅಂದಾಗ ಸರ್ ತಾವು ಹೇಳ್ಬೇಕು, ಯಾಕಂದ್ರೆ ನಿಮ್ಗೆ
ಮೊನ್ನೆ ಎಲ್ಲ ಈ ಬಿಜೆಪಿ
ಕೂತ್ಕೊಳ್ಳಿ ಶ್ರೀನಿವಾಸ್, ಇಕ್ಬಾಲ್ ಕೂತ್ಕೊಳ್ಳಿ, ರವಿ.
ಬಿಜೆಪಿ ಸಭಾತ್ಯಾಗ ಅಂದಾಗ ಏನರ್ಥ?
ಅಲ್ಲ ಪಾಪ
ಈಗ ಷಡಕ್ಷರಿ ಅವರೇ, ಷಡಕ್ಷರಿ ಅವರೇ,
ಈಗ ಹಿಂಗೆ ನಮ್ಮ ಜನರ ಸಮಸ್ಯೆ ಕೇಳಲಿಕ್ಕೆ ಇಷ್ಟ ಇಂಟ್ರೆಸ್ಟ್ ಇಲ್ಲ, ಚರ್ಚೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಹೋದ್ರೆ
ಷಡಕ್ ಆಯ್ತು, ಇಕ್ಬಾಲ್ ನೀವು ಕೂತ್ಕೊಳ್ಳಿ, ನಿಮ್ಗೇನಾಯ್ತು ಈಗ?
ಬೇಕಾಗಿಲ್ಲ, ಹಾಗಾಗಿ ಸಭಾತ್ಯಾಗ ಮಾಡಿದ್ದಾರೆ.
ಸಭಾತ್ಯಾಗ ಅಂದ್ರೆ ಅರ್ಥ ಏನು?
ಶ್ರೀನಿವಾಸ್ ಈಗ ಅಲ್ಲ, ಪ್ರಿಯಾಂಕ್ ಅವರೇ,
ಟಾಪಿಕ್ ಮುಗಿಯೋ ತನಕ ಬರೋದಿಲ್ಲ ಅಂತ ಅರ್ಥ.
ಅಧ್ಯಕ್ಷರೇ, ಸೋಮಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ರವಿ
ಅವರೊಬ್ಬರಾದ್ರೂ ಉತ್ತರ ಕರ್ನಾಟಕ ಪರ ಇದ್ದಾರೆ ಸೋಮಶೇಖರ್ ಅವರು.
ಆಯ್ತು, ರವಿ ಅವರೇ, ಈಗ ಯಾರು ಹೊರಗೆ ಹೋಗಿದ್ದಾರೆ ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಇಲ್ಲಿ ಯಾರು ಇದ್ದಾರೆ ಅವರ ಬಗ್ಗೆ ಆಲೋಚನೆ ಮಾಡಿ. ಈಗ ಯಾರ್ಯಾರಿಗೆ ಮಾತಾಡಿ ಉತ್ತರ ಕನ್ನಡದ ಬಗ್ಗೆ ಚರ್ಚೆ ಮಾಡಿ ಇರುವಂತ ಆಸಕ್ತಿ ಯಾರಿಗಿದೆ ಅವರು ಇಲ್ಲಿ ಚರ್ಚೆ ಮಾಡ್ತಾರೆ.
ಅಲ್ಲ,
ಯಾರಿಗೆ ಆಸಕ್ತಿ ಇಲ್ಲ ಅವರು ಹೊರಗೆ ಹೋಗ್ತಾರೆ.
ಮಾನ್ಯ ಅಧ್ಯಕ್ಷರೇ.
ಸೊ ಇದ್ದವರ ಬಗ್ಗೆ ಮಾತಾಡಿ, ಇದ್ದವರಿಗೆ ಅವಕಾಶ.